Hi, hello my dear gorgeous friends, once again ನಾನು ಮತ್ತೆ ಬಂದೆ ಹೀಗೆ ಒಂದಷ್ಟು ಮಾತನಾಡುವ ಎಂದು ಒಂದು ಕಪ್ ಕಾಫಿ ಜೊತೆಯಲ್ಲಿ ಬಂದಿದ್ದೇನೆ. ಫ್ರೆಂಡ್ಸ್, ಹೀಗೆ ಮೊನ್ನೆ ನನ್ನ ಹುಡುಕಿಕೊಂಡು ನನ್ನ ಪರಿಚಯಸ್ಥರೊಬ್ಬರು ಬಂದರು. ಅವ್ರಿಗೆ ಏಜು 89 ವರ್ಷದ ವಯೋವೃದ್ಧರು. ಅವರು ತುಂಬ ಒಳ್ಳೆ ಸ್ಥಾನಮಾನನ ಹೊಂದಿ ರಿಟೈರ್ಡ್ ಆಗಿದ್ದಾರೆ. ರಿಟೈರ್ಡ್ AC ಅಂತ ಅವರನ್ನು ನಾವು ಗುರುತಿಸಬಹುದು. ಅವರು ಒಂದು ಮಾತು ಹೇಳಿದ್ರು, ಮೇಡಮ್ನವರೇ, ನನಗೆ 89 ವರ್ಷ ಈ ಫೆಬ್ರವರಿಗೆ ತುಂಬುತ್ತೆ, ನಾನು 90 ವರ್ಷದ ವಯೋವೃದ್ಧನಾಗ್ತೇನೆ ಎಂಬುದಾಗಿ. ನಾನಂದೆ, ಓ ಆತಿ ಕಂಗ್ರ್ಯಾಚುಲೇಷನ್ಸ್ ಸರ್, ನಿಜವಾಗ್ಲೂ ತುಂಬ ಒಳ್ಳೆಯದು, ದೇವರೆಷ್ಟು ಕೃಪೆ ಇಟ್ಟು ನಿಮ್ಮನ್ನು ನಡೆಸಿದ್ದಾನೆ, ಆತನಿಗೆ ನೀವು ಎಷ್ಟು ಸ್ತೋತ್ರ ಹೇಳಬೇಕು ಎಂಬುದಾಗಿ ನಾನು ಅವ್ರಿಗೆ ಹೇಳಿದೆ. ಸ್ನೇಹಿತರೆ, ಅವ್ರು ಏನು ಹೇಳಿದ್ರು ಗೊತ್ತಾ? ಮೇಡಮ್, ನಿಮಗೆ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೇನೆ. ನನಗೆ 90 ವರ್ಷ ಆಗಿದ್ದೆ 1 ಲಕ್ಷ ಪೆನ್ಷನ್ ಬರುತ್ತೆ ಮೇಡಮ್, 1 ಲಕ್ಷ ಪೆನ್ಷನ್ ನಾನು ಡ್ರಾ ಮಾಡ್ತೇನೆ ಎಂಬುದಾಗಿ. ನಾನಂದೆ, ಓ ಅದು ತುಂಬಾ ಒಳ್ಳೆಯದು ಸರ್, ಹಾಗಾದರೆ ತುಂಬ ಒಳ್ಳೆ ಅಚೀವ್ಮೆಂಟ್ ಅಂತ ನಾನು ಹೇಳ್ತೇನೆ, ಅದಕ್ಕೂ ನಾನು ಮತ್ತೊಂದು ಆವರ್ತಿ ಹೃದಯಪೂರ್ವಕವಾಗಿ ನಿಮಗೆ ವಿಶಸ್ ಮಾಡ್ತೇನೆ ಎಂಬುದಾಗಿ ಹೇಳಿದೆ. ಆಮೇಲೆ ಅವರು ಹೀಗೆ ಅವರ ಕೆಲವೊಂದು ಸ್ವಂತ ವಿಷಯಗಳನ್ನು ಮಾತಾಡಿದ್ರು. ಎಲ್ಲ ಮಾತಾಡಿ ಬರ್ತೇನೆ ಮೇಡಮ್ ಅಂತ ಹೇಳಿ ಹೋದರು. ಸ್ನೇಹಿತರೆ, ಇಲ್ಲಿ ಯಾಕೆ ನಾನು ಈ ವಿಷಯನ ತೆಗೆದುಕೊಂಡೆ ಅಂದರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬುದಾಗಿ ನಮ್ಮ ಹಿರಿಯರು ಹೇಳಿದ್ದಾರೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬುದಾಗಿ. ನೋಡಿ, ಈ ಒಬ್ಬ ವಯೋವೃದ್ಧರಾದಂತಹ 89 ವರ್ಷದ ಹಿರಿಯ ರಿಟೈರ್ಡ್ AC ಅವರು ತಾವೇ ನನ್ನ ಬಳಿಯಲ್ಲಿ ಮತ್ತು ನನ್ನ ಸ್ನೇಹಿತರ ಮುಂದೆ ಮತ್ತು ಕೆಲವೊಮ್ಮೆ ಅವರು ನನ್ನ ಹಾಗೆ ಅತಿಥಿಯಾಗಿ ಬಂದಂಥ ಸಂದರ್ಭಗಳಲ್ಲಿ ಅವರು ಹೇಳಿದ್ದಾರೆ, ನಾನು ಓದುವಾಗ ವಾರಾನ್ನ ತಿಂದು ಬೆಳೆದೆ, ಯಾರೋ ಕೊಟ್ಟ ಬಟ್ಟೆ ಹಾಕ್ಕೊಂಡೆ, ಯಾರೋ ಕೊಟ್ಟಂಥ ಬುಕ್ಕು ಪೆನ್ಸಿಲು ಪೆನ್ನಲ್ಲಿ ನಾನು ಓದಿದೆ, ಕಾಲೇಜಿಗೆ ಬಂದೆ, ವಾರಾನ್ನ ತಿಂದೆ, ನಾನು ನಾನ್ ಬ್ರಾಹ್ಮಿನ್ ಅಂತ ಹೇಳಿ ನನ್ನನ್ನು ಹೊರಗಡೆ ಕಾಂಪೌಂಡಲ್ಲಿ ಕುಣಿಸಿ ಊಟ ಕೊಡ್ತಿದ್ರು.
ಈ ರೀತಿಯಾಗಿ ಓದಿ ನಾನು ಈ ಒಂದು ಮಟ್ಟವನ್ನ ಮುಟ್ಟಿದೆ. ನಾನು ಡಬಲ್ ಗ್ರ್ಯಾಜುಯೇಟ್ ಆಗೋದಿಕ್ಕೆ ಈ ಒಂದು ಸಹಾಯ ಹಸ್ತವೇ ಕಾರಣ ಎಂಬುದಾಗಿ. ಸ್ನೇಹಿತರೆ, ನಿಜ ಹೇಳ್ತೇನೆ, ಇದನ್ನ ಈ ಒಂದು ಅಂಕಲ್, ನಾನು ಅವ್ರನ್ನ ಅಂಕಲ್ ಅಂತ ಕರಿತೇವೆ, ಒಂದೊಂದ್ ಸಾರಿ ಸರ್ ಅಂತೇನೆ. ಸೊ ಈ ಅಂಕಲು ಅವರು ಹೇಳುವಂತಹ ಸಮಯದಲ್ಲಿ ನಾನು ಅನ್ಕೊಳ್ತಿದ್ದೆ, ಎಷ್ಟು ಒಳ್ಳೆ ರೀತಿಯಲ್ಲಿ ದೇವರು ಆಶೀರ್ವದಿಸಿದ್ದಾನೆ, ಇವರನ್ನ ಯಾವ ರೀತಿಯಾದಂಥ ಮಟ್ಟಕ್ಕೆ ತಂದಿದ್ದಾನೆ ಅಂತ. ಇವತ್ತು ಅವರು ವೆಲ್ ಸೆಟಲ್ಡ್, ಅನ್ಇಮ್ಯಾಜಿನೇಬಲ್ ಆಗಿ ವೆಲ್ ಸೆಟಲ್ಡ್. ಆದರೆ ಇವತ್ತೂ ಸಹ ಅವರು ಯಾರೊಬ್ಬರಿಗೂ ನಾನು ಸಹಾಯ ಮಾಡಿ ಇಂತಹ ಒಂದು ಹುಡುಗನಿಗೆ ಇಂಥ ಒಂದು ಸಹಾಯದ ಅಗತ್ಯ ಇದೆ, ತಾವು ಸಹಾಯ ಮಾಡೋದಿಕ್ಕೆ ಸಾಧ್ಯನಾ ಎಂಬುದಾಗಿ ನಾನು ಫೋನ್ ಮಾಡಿದಂಥ ಸಮಯದಲ್ಲಿ ಅವರಿಂದ ಪಡೆದಂಥ ಉತ್ತರ ಏನಂದ್ರೆ, ಮೇಡಮ್ನವರೇ, ನನ್ನ ಎಲ್ಲ ಪೆನ್ಷನ್ ಹಣ ನನ್ನ ಮಕ್ಕಳಿಗೆ ಕೊಟ್ಬಿಡ್ತೇನೆ, ನನ್ನ ಹತ್ರ ಏನೂ ಇಲ್ಲ ಎಂಬುವಂಥ ಮಾತು. ಮತ್ತೆ ಎಷ್ಟೋ ಸಾರಿ ನಾವುಗಳು ಕೆಲವೊಂದು ಸ್ಥಳಗಳಿಗೆ ಹೋದಾಗ ಅವರ ಒಂದು ವಯಸ್ಸನ್ನ ನೋಡಿ ಒಂದು ಹೂವಿನ ಹಾರ, ಒಂದು ಶಾಲೆ ಏನಾದ್ರೂ ಹೊದಿಸೋ ಅಂತ ಸಂದರ್ಭಗಳು ಬರುತ್ತೆ. ಅದು ಒಂದು ಅನಾಥಾಲಯ ಇರ್ಬೋದು, ಪುಟ್ಟ ಪುಟ್ಟ ಮಕ್ಕಳಿರ್ತಾರೆ, ಎಲ್ಲರೂ ಏನೋ ಒಂದು ಕೈಯಲ್ಲಿ ಹಿಡ್ಕೊಂಡು ಹೋಗಿರ್ತೀವಿ, ಆದ್ರೆ ಅವರು ಬರೀ ಕೈಯಲ್ಲೇ ಬರ್ತಾರೆ. ನಾನು ಅವರನ್ನ ಒಮ್ಮೆ ಕೇಳೇ ಬಿಟ್ಟೆ, ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು ನನಗೆ ಸ್ವಲ್ಪ ಧೈರ್ಯ ಇದೆ ಅಂತ ಹೇಳಿ. ಸೊ ಸರ್, ನೀವು ಬರ್ತೀರಾ, ಸಂತೋಷ, ನೀವೇ ಹೇಳಿದ್ದೀರಾ ನಾನು ಈ ರೀತಿ ಬೆಳೆದು ಬಂದೆ, ನನ್ನ ಪರಿಸ್ಥಿತಿ, ನನ್ನ ಬಾಲ್ಯ ಹೀಗಿತ್ತು, ಮತ್ತೆ ಈ ರೀತಿಯಾದಂಥ ಸಹಾಯದಿಂದ ನಾನು ವಿದ್ಯಾಭ್ಯಾಸ ಪಡೆದೆ ಅಂತ. ಯಾಕೆ ನೀವು ಯಾರಿಗೂ ಏನನ್ನು ಕೊಡೋದಿಕ್ಕೆ ಇಷ್ಟಪಡೋದಿಲ್ಲ ಎಂಬುದಾಗಿ. ಆಗ ಅವ್ರು ಹೇಳ್ತಾರೆ, ಇಲ್ಲ ಮೇಡಮ್, ಹಾಗೇನಿಲ್ಲ, ಕೊಡೋಣ, ಮಾಡೋಣ ಬಿಡಿ, ಇನ್ನು ಸಮಯ ಇದೆ ಅಲ್ವಾ, ಮಾಡೋಣ ಬಿಡಿ, ನನ್ನ ಮಕ್ಕಳಿಗೆ ಬೇಕು. ನೋಡಿ ಸ್ನೇಹಿತರೆ, ಅವ್ರ ಮಕ್ಕಳೆಲ್ಲ ಫಾರಿನ್ ಸೆಟ್ಲ್ ಆಗಿದ್ದಾರೆ, ಅವರ ಮೊಮ್ಮಕ್ಕಳು ಫಾರಿನ್ ಅಲ್ಲಿದ್ದಾರೆ. ಅದು ಏನು, ಡಾಕ್ಟರ್ಸ್, ಇಂಜಿನಿಯರ್ಸ್ ಆಗಿದ್ದಾರೆ ಮೊಮ್ಮಕ್ಕಳು. ಮಕ್ಕಳು ವೆಲ್ ಸೆಟಲ್ಡ್, ಇಲ್ಲಿ ಯಾರೂ ಇಲ್ಲ, ಅವ್ರಿಗೆ ಊಟ ಮೆಸ್ಸಿಂದ ಬರುತ್ತೆ. ಸೊ ಈ ರೀತಿಯಾಗಿರುವಂತಹ ಅವರು ಒಬ್ಬರಿಗೆ ಸಹಾಯ ಮಾಡೋದಿಕ್ಕೆ ಅವರು ತುಂಬಾ ಯೋಚಿಸ್ತಾರೆ ಅಂದ್ರೆ, ಯೋಚನೆ ಮಾಡಿ ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಎಂಬುವಂತಹ ಮಾತಿಗೆ ಅರ್ಥ ಅವ್ರು ಕಳೆದುಕೊಂಡಿದ್ದಾರೆ ಅಂತ. ನಾನು ನಿಮ್ಮೆಲ್ಲರೆಲ್ಲ ಕೇಳೋದು ಒಂದೇ ಸ್ನೇಹಿತರೆ, ನಮ್ಮ ಹತ್ರ ಏನಿದೆ, ಎಷ್ಟೋ ಸಾರಿ ನಮ್ಮ ಮನೆಗಳಲ್ಲಿ ನಾವು ಉಪಯೋಗಿಸದೇ ಇರುವಂತಹ ವಸ್ತುಗಳು ಇರುತ್ತೆ, ನಮ್ಮ ಮಕ್ಕಳು ಉಪಯೋಗ ಮಾಡಿ ಬಿಟ್ಟಿರುವಂತಹ ವಸ್ತುಗಳಿರುತ್ತೆ. ಅದನ್ನ ಯಾವುದೋ ಒಂದು ಮಗುಗೆ ಕೊಟ್ಟಾಗ, ಯಾವುದೋ ಒಂದು ಅಗತ್ಯ ಇರೋ ಮಕ್ಕಳಿಗೆ ಕೊಟ್ಟಾಗ, ಅಥವಾ ಅಗತ್ಯ ಇರೋರ್ಗೆ ಅದನ್ನ ಕೊಟ್ಟಾಗ ಅದು ಉಪಯೋಗ ಆಗುತ್ತೆ.
ಕೊನೆಗೆ ಒನ್ ಫೈನ್ ಡೇ, ನಿಜ ಹೇಳ್ತೀನಿ ಸ್ನೇಹಿತರೆ, ನಾವು ಈಗ ನಮ್ಮ ವಸ್ತುಗಳು ಎಂಬುದಾಗಿ ನಾವು ಏನಿದ್ದೇವೆ ಆ ವಸ್ತುಗಳ ಜೊತೆ ನಾವಿರ್ತೇವೆ. ಒನ್ ಫೈನ್ ಡೇ ನಾವು ವಿದಾಯ ಹೇಳ್ತೇವೆ. ಆ ನಂತರ ಅದೆಲ್ಲ ಗುಜರಿಗೆ ಹೋಗುತ್ತೆ ಹೊರ್ತು ಇನ್ನೇನು ಆಗೋದಿಲ್ಲ. ಅದ್ರ ಬದಲು ನಮ್ಮ ಹತ್ರ ಇರುವಂತಹ ವಸ್ತು ನಮ್ಮ ಹತ್ರ ಬೇಡ, ನಮ್ಮ ಮಕ್ಕಳು ಯೂಸ್ ಮಾಡಿ ಇಟ್ಟಿದ್ದಾರೆ, ನಾವು ಯೂಸ್ ಮಾಡಿ ಇಟ್ಟಿದ್ದೀವಿ, ನಮ್ಗೆ ಅದರ ಅಗತ್ಯ ಇಲ್ಲ ಅನ್ನುವಂಥ ವಸ್ತುಗಳು, ಅಥವಾ ನಮ್ಮ ಹತ್ರ ಒಂದು ಸ್ವಲ್ಪ ಚಿಕ್ಕದಾಗಿ, ದೊಡ್ಡದಾಗಿ ಯಾರು ಲ್ಯಾಕ್ಸ್ ಕೊಡಿ ಅಂತ ಹೇಳೋದಿಲ್ಲ, ಚಿಕ್ಕ ಚಿಕ್ಕದಾಗಿ ಸಹಾಯ ಮಾಡಲು ನಮ್ಗೆ ಶಕ್ತಿ ಇದೆ ಅನ್ನೋದಾದ್ರೆ ನಾವ್ಯಾಕೆ ಸಹಾಯ ಹಸ್ತ ಚಾಚಬಾರ್ದು? ಒಬ್ಬ ಅನಾಮಿಕ ಹೇಳ್ತಾರೆ, ನೀವು ಎದ್ದೇಳುವಾಗಲೂ ವಿನಮ್ರರಾಗಿರಿ, ನೀವು ಸೌಕರ್ಯ ಮತ್ತು ಹೊಗಳಿಕೆಯಿಂದ ಸುತ್ತುವರೆದಿರುವ ಚಿನ್ನದ ಅರಮನೆಗಳಲ್ಲಿ ವಾಸಿಸಬಹುದು, ಆದರೆ ಕೊನೆಯಲ್ಲಿ ನಾವೆಲ್ಲರೂ ಒಂಟಿಯಾಗಿ ಹಿಂತಿರುಗುತ್ತೇವೆ. ಕೇವಲ ಒಂದು ಸಣ್ಣ ತುಂಡು ಭೂಮಿಗೆ ಮಾತ್ರ ಋಣಿಯಾಗಿರ್ತೇವೆ, ಇಲ್ವಾ ಆಕಾಶದಲ್ಲಿ ವಾಯುವಿನಲ್ಲಿ ಲೀನವಾಗಿರ್ತೇವೆ ಎಂಬುದಾಗಿ. ಎಷ್ಟು ಅರ್ಥಪೂರ್ಣ ನೋಡಿ. ನಮ್ಮ ಆಸ್ತಿ, ನಮ್ಮ ಅಂತಸ್ತು, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ಇದು ಯಾವುದೂ ವಿದಾಯ ಹೇಳುವಂತಹ ಗಳಿಗೆಯಲ್ಲಿ ನಮ್ಮೊಟ್ಟಿಗೆ ಬರೋದಿಲ್ಲ ಸ್ನೇಹಿತರೆ. ಆದ್ರಿಂದ ಸ್ವಲ್ಪ ಮಟ್ಟಿಗೆ ಕೆರೆಯ ನೀರನ್ನ ಕೆರೆಗೆ ಚೆಲ್ಲೋಣ ಅಲ್ವಾ? ಈ ಒಂದು ಟಾಪಿಕ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you so much. Take care. God bless you all.